ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಂದಂಥ ಸೃಜನಾತ್ಮಕ ವ್ಯವಸಾಯದ ಮೂಲಕವೇ, ತಮ್ಮ ಕೃತಶಕ್ತಿಯ ಮೂಲಕವೇ ಇಡೀ ಚಿತ್ರರಂಗವನ್ನು ಆಳಿದಂಥ ಒಂದು ಪಡೆ ಅಂತಿದೆಯಲ್ಲ, ಆ ಪಡೆ ಯಾವತ್ತೂ ವಿಷಕಾರಿಯಾಗಿ ವರ್ತಿಸಿಲ್ಲ, ವಿಪರೀತವಾಗಿ ವರ್ತಿಸಿಲ್ಲ, ಯಾವುದೇ ಆಕ್ಷೇಪಾರ್ಹವಾದಂಥ ನಡವಳಿಕೆಗಳನ್ನು ಕನ್ನಡ ಚಿತ್ರರಂಗಕ್ಕೆ ತೋರ್ಪಡಿಸಿಲ್ಲ. ಪ್ರಾಯಶಃ ರಾಜ್ಕುಮಾರ್ ಅಂತವ್ರು ನಮ್ಮ ಮಧ್ಯೆ ಇವತ್ತು ಇದ್ದಿದ್ದಿದ್ರೆ ರಿಷಬ್ ಶೆಟ್ಟಿಯನ್ನು ಕರೆಸಿ ಅವರನ್ನು ಅಪ್ಪಿ ಮುದ್ದಾಡಿ ಅಭಿನಂದಿಸ್ತಿದ್ರು ಅಂತ ನಾನು ಭಾವಿಸ್ತೇನೆ. ಯಾಕೆಂತಂದರೆ ಒಬ್ಬ ಕಲಾವಿದನ ಜೀವನದ ಶ್ರೇಷ್ಠ ಅಭಿವ್ಯಕ್ತಿ ರಿಷಬ್. ಒಂದು ರೀತಿಯ ಜನಪ್ರಿಯತೆಯಲ್ಲಿ ಓಲಾಡುವ, ತೇಲಾಡುವ, ಆ ಒಂದು ವೈಯಕ್ತಿಕ ಜೀವನದಲ್ಲಿ ಆ ರೀತಿಯ ಲುಕ್ಕನ್ನು ಕೊಡುವ ಮತ್ತು ಆ ರೀತಿಯ ಒಂದು ಆವರಣವನ್ನು ಸೃಷ್ಟಿಸುವ, ಸೃಜಿಸಿಕೊಳ್ಳುವ ಒಬ್ಬ ನಟನೇ ಅಲ್ಲ ಅಂತ. ಮಮ್ಮೂಟಿಯವರನ್ನ ಹಿಂದಿಕ್ಕುವ, ಮಮ್ಮೂಟಿಯನ್ನ ಮೀರಿಸುವ ಸಾಧ್ಯತೆ ರಿಷಬ್ಗಲ್ಲ, ಅದು ಯಾರಿಗೂ ಇಲ್ಲ. ನಟ ಮತ್ತು ನಿರ್ದೇಶಕನಾಗಿ ಪಾಲ್ಗೊಂಡಂಥ ಒಬ್ಬ ವ್ಯಕ್ತಿಗೆ ಚಿತ್ರಕ್ಕೆ ರಾಷ್ಟ್ರೀಯ ಈ ಎರಡು ಪ್ರಶಸ್ತಿ ಸಿಕ್ಕಿದ್ದು ಇದೇ ಪ್ರಥಮ. ಆ ಕಾರಣಕ್ಕಾಗಿ ಕನ್ನಡದ ಮೇರು rishab shetty ಈ ಹೊತ್ತಿಗೆ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಅತ್ಯಂತ ಖುಷಿಯ, ಅತ್ಯಂತ ಹೆಮ್ಮೆಯ ಒಂದು ನಿಟ್ಟುಸಿರು ಕನ್ನಡದ ಚಿತ್ರರಂಗದಲ್ಲಿ ಜನಬರದ ಈ ಕಾಲದಲ್ಲಿ ಯಾವ ಸಿನಿಮಾವೂ ಥಿಯೇಟ್ರಿಗೆ ಜನರನ್ನು ಎಳೆಯುವ ಒಂದು ಶಕ್ತಿಯನ್ನೇ ಹೊಂದಿಲ್ವೇನೋ ಅನ್ನುವಂಥ ಒಂದು ದುಸ್ಥಿತಿಯ ಈ ಹೊತ್ತಿನಲ್ಲಿ ಕನ್ನಡಕ್ಕೆ ರಾಷ್ಟ್ರೀಯ 4 ಪ್ರಶಸ್ತಿಗಳು, ಅದರ ಜೊತೆಗೆ ಮಧ್ಯಂತರ ಅನ್ನುವಂಥ ಒಂದು ಕಿರುಚಿತ್ರಕ್ಕೆ 2 ಪ್ರಶಸ್ತಿ, ಸುನೀಲ್ ಪುರಾಣಿಕ್ ಅವರ ರಂಗವೈಭವಕ್ಕೆ ಪ್ರಶಸ್ತಿ, ಹೀಗೆ ಲೆಕ್ಕ ಹಾಕ್ತಾ ಹೋದರೆ 4 + 2 + 1 7 ಪ್ರಶಸ್ತಿಗಳು ಕನ್ನಡಕ್ಕೆ ದಕ್ಕಿದವೆ. ಅದರ ಬಗ್ಗೆ ಕೆಲವು ಅಸಮಾಧಾನವೂ ಇದೆ, ಬೇಸರವೂ ಇದೆ. ಏನು ಅಂತಂದರೆ, ಕನ್ನಡಕ್ಕೆ 7ಅಷ್ಟೇ ಅಲ್ಲ, ಇನ್ನೂ 6-7 ಪ್ರಶಸ್ತಿಗಳು ಬರುವಷ್ಟು ಶಕ್ತ ಸಿನಿಮಾಗಳಿದ್ವು. ಅದರಲ್ಲೂ ಕೋಳಿ ಹೆಸರು ಮತ್ತು 17-18ಕ್ಕೆ ಒಂದು ರೀತಿಯಲ್ಲಿ ಪರಮ ಅನ್ಯಾಯ ಆಗಿದೆ ಅಂತ ನಾನು ಭಾವಿಸ್ತೇನೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಗೇಯತೆಯ ನೆಲೆಗಟ್ಟಿನಲ್ಲಿ ಅವು ಬಾಚಿಕೊಂಡಂಥ ಪ್ರಶಸ್ತಿಗಳು, ಪಡೆದಂಥ ರೆಕಗ್ನಿಷನ್ನನ್ನು ಗಮನಿಸಿದರೆ ಈ ಬಾರಿಯ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಅದಕ್ಕೆ ಬರಲೇಬೇಕಾಗಿತ್ತು. ಇದು ನಮ್ಮಂಥವರ ನಿರೀಕ್ಷೆ ಅಷ್ಟೇ ಅಲ್ಲ, ಅತ್ಯುತ್ತಮ ಸಿನಿಮಾಗಳನ್ನು ಮಾಡುವ ಸೃಜನಾತ್ಮಕ ವ್ಯವಸಾಯದ ಮೇಲೆ ನಂಬಿಕೆ ಇರುವಂಥ, ಪ್ರೀತಿ ಇರುವಂಥ, ಕಾಳಜಿ ಇರುವಂಥವರ ಎಲ್ಲರ ಅಭಿಪ್ರಾಯ ಅಂತ ನಾನು ಭಾವಿಸ್ತೇನೆ. ಅಮ್ಮಚ್ಚಿಗೆ ಎಂಥ ಒಂದು ರಾಷ್ಟ್ರೀಯ ಪ್ರಶಸ್ತಿಯ ಸಂದರ್ಭದಲ್ಲಿ ಆದ ಅನ್ಯಾಯ ಎಷ್ಟು ಘೋರವಾಗಿತ್ತು ಅಂತಂದರೆ, ಆ ಅನ್ಯಾಯವನ್ನು ಮಾಡಿದ ವ್ಯಕ್ತಿಗಳೆಲ್ಲರೂ ಬಹುತೇಕವಾಗಿ ಕನ್ನಡ ಸಿನಿಮಾದ ಈ ವ್ಯವಸಾಯದಲ್ಲೇ ಇದ್ದವರಿಂದಲೇ ಆದಂಥ ಅನ್ಯಾಯ ಅದು. ಅದನ್ನೇ ಪ್ರಾಸಂಗಿಕವಾಗಿ ಒಂದೆರಡು ಕಡೆ ನಾನು ಮೆನ್ಷನ್ ಮಾಡಿದ್ದೆ ಕೂಡ. ಇಂಥ ಒಂದು ವಿಶಿಷ್ಟವಾದಂಥ ಹೊತ್ತಿನಲ್ಲಿ ನೋವು ಇದೆ, ನಲಿವು ಇದೆ, ಅಭಿಮಾನವೂ ಇದೆ ಮತ್ತು ಅಭಿನಂದಿಸುವಂಥ ಒಂದು ಕೆಲಸವನ್ನು ಕೂಡ ನಾವು ಮಾಡಬೇಕಾದಂಥ ಹೊತ್ತಿನಲ್ಲಿ ನಿಂತಿದ್ದೇವೆ ಅಂತ ನಾನು ಭಾವಿಸ್ತೇನೆ. Rishab shetty ಇವತ್ತು ಕನ್ನಡದ ಐಕಾನ್, ಕನ್ನಡದ ಒಬ್ಬ ಮಾದರಿ ವ್ಯಕ್ತಿ. ಅದು ವೈಯಕ್ತಿಕವಾಗೂ ಹೌದು ಮತ್ತು ಒಬ್ಬ ನಿರ್ದೇಶಕ ಮತ್ತು ನಟನಾಗಿಯೂ ಕೂಡ ಹೌದು. ರಿಷಬ್ ಶೆಟ್ಟಿಯ ನಯ ವಿನಯ ಮತ್ತು ತಾನು ಮಾಡುವ ಕೆಲಸದ ಮೇಲೆ ಇರುವ ನಂಬಿಕೆ, ಆ ಕೆಲಸಕ್ಕಾಗಿ ಜೀವವನ್ನು ತೇಯುವ ಆ ಗಂಧದ ಹಾಗೆ ತೇಯುವ ಒಂದು ರೀತಿ ಇದೆಯಲ್ಲ, ಅದು ಪ್ರತಿಯೊಬ್ಬರಿಗೂ ಒಂದು ಮಾದರಿ ಆಗಬೇಕು. ಕಾಂತಾರದ ಸಿನಿಮಾದ ಮೂಲಕ ಅಥವಾ ಪ್ರಾಥಮಿಕ ಶಾಲೆಯ ಸಿನಿಮಾದ ಮೂಲಕ, ರಿಕ್ಕಿ ಅನ್ನುವ ಸಿನಿಮಾದ ಮೂಲಕ, ಹೀಗೆ ಅವರ ಇಡೀಯದಾದಂಥ ಒಂದು ಪ್ರಯಾಣವನ್ನು ನೀವು ಗಮನಿಸ್ತಾ ಬಂದರೆ, ಕಿರಿಕ್ ಪಾರ್ಟಿ ಇರ್ಬೋದು, ಇನ್ನೊಂದಿರ್ಬೋದು, ಅವರ ಪ್ರೊಡಕ್ಷನ್ನಲ್ಲಿ ಬರ್ತಾ ಇರುವಂಥ ಸದಭಿರುಚಿಯ ಸಿನಿಮಾಗಳನ್ನು, ಶಿವಮ್ಮನಂಥ ಸಿನಿಮಾ ಇರ್ಬೋದು, ಲಾಫಿಂಗ್ ಬುದ್ಧ ಈಗ ಬರ್ತಾ ಇದೆ, ಅವರ ಇಡೀ ಅಭಿರುಚಿಯ ನೆಲೆಗಟ್ಟು ನಿಮಗೆ ಸ್ಪಷ್ಟವಾಗಿ ಗೋಚರಿಸ್ತದೆ. ರಿಷಬ್ ಕನ್ನಡದ ಬಹುತೇಕ ನಟರಿಗೂ ನಿರ್ದೇಶಕರಿಗೂ ಒಂದು ಜನಪ್ರಿಯತೆಯ ಉತ್ತುಂಗದಲ್ಲಿ ನಿಂತಾಗಲೂ ಕೂಡ ಒಬ್ಬ ಮನುಷ್ಯನಾಗಿ ಸಹಜತೆಯ ನೆಲೆಯಲ್ಲಿ ಯಾವ ರೀತಿ ಸಮಾಜಕ್ಕೆ ಮುಖ ಮಾಡಿ ನಾನು ನಿಲ್ಲಬೇಕು ಅನ್ನೋದಕ್ಕೆ rishab shetty ಇವತ್ತಿಗಲ್ಲ, ಬಹುಶಃ ನಾಳೆಗೂ ಒಂದು ಉದಾಹರಣೆಯಾಗಿ ನಿಲ್ತಾರೆ. ಯಾಕೆಂದರೆ rishab shetty ಬದಲಾಗುವ ಅದು ಕೆಟಗರಿಯ ಮನುಷ್ಯನೇ ಅಲ್ಲ ಅಂತ. ಯಾಕೆಂತಂದರೆ ಅವರು ಸೋಲಿನಿಂದ ಬಂದವರು. ಆದರೆ ಇಲ್ಲಿ ಸೋಲಿನಿಂದ, ಹತಾಶೆಯಿಂದ ಒಂದು ರೋಡ್ ಸೈಡಿಗೆ ನಿಂತು ಒಂದು ಬಿರಿಯಾನಿ ತಿನ್ನಲಿಕ್ಕೂ ಗತಿ ಇಲ್ಲದಿದ್ದಂಥ ಸಂದರ್ಭದಲ್ಲಿ ಬಂದಂಥವರು ಕೂಡ ಬಹಳ ದೊಡ್ಡ ಯಶಸ್ಸಿನ ಉತ್ತುಂಗದಲ್ಲಿ ನಿಂತಾಗ ಅವರು ಬದಲಾದದ್ದನ್ನು ಗಮನಿಸಿದ್ದೇವೆ. ಎಂತೆಂಥ ಒಬ್ಬ ಮಹಾನ್ ನಟ ಕೂಡ ಇವತ್ತು ಜೈಲು ಸೇರುವುದನ್ನು ಗಮನಿಸಿದ್ದೇವೆ.
ಜನಪ್ರಿಯತೆಯ ಉತ್ತುಂಗದಲ್ಲಿ ಮತಿತ್ವವನ್ನು ಕಳೆದುಕೊಂಡು, ನೆಲೆಯನ್ನು ಕಳೆದುಕೊಂಡು ಸೊಕ್ಕು ಮತ್ತು ದುರಹಂಕಾರದಿಂದ ವರ್ತಿಸುವುದನ್ನು ಗಮನಿಸಿದ್ದೇವೆ. ಆದರೆ ರಿಷಬ್ ಮತ್ತು ಅವರ ತಂಡ ಬಹುತೇಕವಾಗಿ, ಒಂದು ಮಾತನ್ನು ನಾನಿಲ್ಲಿ ಹೇಳಿದಾಗ ಎಲ್ಲರಿಗೂ ಅದು ಸ್ವಲ್ಪ ನೋವಾಗತ್ತೆ, ಆದರೂ ಪರವಾಗಿಲ್ಲ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಂದಂಥ ಸೃಜನಾತ್ಮಕ ವ್ಯವಸಾಯದ ಮೂಲಕವೇ, ತಮ್ಮ ಕೃತಶಕ್ತಿಯ ಮೂಲಕವೇ ಇಡೀ ಚಿತ್ರರಂಗವನ್ನು ಆಳಿದಂಥ ಒಂದು ಪಡೆ ಅಂತಿದೆಯಲ್ಲ, ಆ ಪಡೆ ಯಾವತ್ತೂ ವಿಷಕಾರಿಯಾಗಿ ವರ್ತಿಸಿಲ್ಲ, ವಿಪರೀತವಾಗಿ ವರ್ತಿಸಿಲ್ಲ, ಯಾವುದೇ ಆಕ್ಷೇಪಾರ್ಹವಾದಂಥ ನಡವಳಿಕೆಗಳನ್ನು ಕನ್ನಡ ಚಿತ್ರರಂಗಕ್ಕೆ ತೋರ್ಪಡಿಸಿಲ್ಲ. ಅವರಾಯಿತು, ಅವರ ಕೆಲಸ ಆಯಿತು. rishab shetty ಅವರ ಬಗ್ಗೆ ನಾನು ಗಂಟೆಗಟ್ಟಲೆ ಮಾತಾಡಬಲ್ಲೆ. ರಿಷಬ್ ಕೇವಲ ತನ್ನ ಸಹಜವಾದಂಥ ಒಂದು ಲುಂಗಿ ಮತ್ತು ಶರ್ಟಿನ ಮೂಲಕ, ಗಡ್ಡದ ಮೂಲಕ ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳುವಷ್ಟೇ ಆಂತರಿಂಗಿಕವಾಗಿಯೂ ಕೂಡ ಅಷ್ಟೇ ಸಹಜದ ನೆಲೆಯಲ್ಲಿ, ಲಯದಲ್ಲಿ ನಿಂತವರು. ಅವರಿಗಿವತ್ತು 37 ವರ್ಷಗಳ ನಂತರ, ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ 37 ವರ್ಷಗಳ ನಂತರ ಕಾಂತಾರಕ್ಕೆ ಒಂದು ಮನೋರಂಜನಾತ್ಮಕವಾದಂಥ ಅತ್ಯುತ್ತಮ ಚಿತ್ರ ಅನ್ನುವ ಕೆಟಗರಿಯಲ್ಲಿ ಪ್ರಶಸ್ತಿ ದೊರಕಿದೆ. 1987ರಲ್ಲಿ ಪುಷ್ಪಕ ವಿಮಾನಕ್ಕೆ ಶೃಂಗಾರ್ ನಾಗರಾಜ್ ನಿರ್ಮಾಣದ ಕಮಲ್ ಹಾಸನ್ ಅವರ ಅಭಿನಯದ ಚಿತ್ರಕ್ಕೆ ಇದು ದಕ್ಕಿತ್ತು. 70ನೇ ರಾಷ್ಟ್ರೀಯ ಪ್ರಶಸ್ತಿಯನ್ನ ಇವತ್ತೇನು ಕನ್ನಡ ಪಡ್ಕೊಂಡಿದೆ, ಅದು 1974ರಲ್ಲಿ ಈ ಮನೋರಂಜನಾತ್ಮಕ ಚಿತ್ರಕ್ಕೆ ಅತ್ಯುತ್ತಮ ಚಿತ್ರ ಅಂತ ಒಂದು ಕೆಟಗರಿಯನ್ನು ಮಾಡಬೇಕು ಅಂತ ಹಿಂದಿ ಚಿತ್ರರಂಗದವರ ಒತ್ತಾಯದ ಮೇರೆಗೆ ಸರ್ಕಾರ ಅದನ್ನು ಅಳವಡಿಸಿಕೊಂಡಿತು. ಹಾಗಾಗಿ ಇವತ್ತು ಅತ್ಯುತ್ತಮ ಮನೋರಂಜನಾ ಚಿತ್ರ kantara ಅಂತ ಏನು ಗುರುತಿಸಲ್ಪಟ್ಟಿದೆ, ಇದು ಕನ್ನಡ ಚಿತ್ರರಂಗಕ್ಕೆ ದಕ್ಕಿದ 37 ವರ್ಷಗಳ ನಂತರ ಮತ್ತು ಅತ್ಯಂತ ಗೇಯತೆಯ ದೃಷ್ಟಿಯಿಂದ ಸೃಜನಾತ್ಮಕವಾಗಿ ಅದು ಕೇವಲ ಒಂದು ಮನರಂಜನೆಯನ್ನು ಕೊಟ್ಟ ಚಿತ್ರ ಅಲ್ಲ, ಚಿತ್ರದ ಒಟ್ಟು ಕೃಷಿಗೆ ಒಂದು ಹೊಸ ರೂಪವನ್ನು, ವ್ಯಾಖ್ಯೆಯನ್ನು, ಭಾಷೆಯನ್ನು, ಪರಿಭಾಷೆಯನ್ನು ಕೊಟ್ಟಂಥ ಚಿತ್ರ kantara.
ಇನ್ನೊಂದು ಅತ್ಯುತ್ತಮ ನಟ ಪ್ರಶಸ್ತಿ 2014ರಲ್ಲಿ ಸಂಚಾರಿ ವಿಜಯ್ ಪಡೆದಿದ್ರು ಇದನ್ನು. ದೌರ್ಭಾಗ್ಯ ಅಂತಂದ್ರೆ ಅವರು ನಮ್ಮ ಮಧ್ಯೆ ಇವತ್ತಿಲ್ಲ. ಬಹುಶಃ ಅವರಿದ್ದಿದ್ರೆ ಮತ್ತೆ ಅದೇ ಪ್ರಶಸ್ತಿಗೆ ಇನ್ನೊಂದು ಮಗದೊಂದು ಚಿತ್ರಗಳ ಮೂಲಕ ಅವರು ಅಲ್ಲಿ ಕಾಂಪಿಟೇಷನನ್ನು ಕೊಡ್ತಾಯಿದ್ರು. 2014ರ ನಂತರ ಅಂದರೆ ಹೆಚ್ಚು ಕಮ್ಮಿ ಒಂದು ದಶಕದ ನಂತರ ಕನ್ನಡಕ್ಕೆ ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ರಿಷಬ್ ಅವರು ತಂದುಕೊಟ್ಟಿದ್ದಾರೆ. ಇದು ಅವರ ಪ್ರತಿಭೆಗೆ ಸಿಕ್ಕಂಥ ಅತ್ಯುನ್ನತ ಪರಮೋಚ್ಚ ಒಂದು ಗೌರವ ಅಂತ ನಾನು ಭಾವಿಸ್ತೇನೆ. ಅದಕ್ಕೆ ಅವರು ಯೋಗ್ಯರು ಅಂತ. ಇಲ್ಲಿ ಯಾವುದೋ ವಸೂಲಿ ಬಾಜಿಯೋ ಯಾವುದೋ ರಾಜಕೀಯವೋ ನಡೆದು ಅದು ಸಿಕ್ಕಿದ್ದಿದ್ರೆ ನಾವು ಈ ಒಂದು ಆತ್ಮ ಆನಂದದಿಂದ ಅಥವಾ ಆತ್ಮಾನಂದದ ಒಂದು ತುಂದಿಲವಾದಂಥ ತುರಿಯಾವಸ್ಥೆಯಿಂದ ಇವತ್ತು rishab shetty ಅವರನ್ನು ಅಭಿನಂದಿಸುವಂಥ ಪ್ರಸಂಗವೇ ಬರ್ತಿರ್ಲಿಲ್ಲ. rishab shetty ಅವರ ಕಾಂತಾರದ ಇಡೀ ಚಿತ್ರದಲ್ಲಿ ಒಂದು ರೀತಿಯ ಭಾವಾಭಿವ್ಯಕ್ತಿಯ ಔನ್ನತ್ಯವನ್ನು ನಾವು ಕಂಡಿದ್ದೇವೆ. ಆ ಚಿತ್ರದ ಕೊನೆಯ 20 ನಿಮಿಷದಲ್ಲಂತೂ ರಿಷಬ್ ರಿಷಬ್ ಆಗಿ ಕಾಣಿಸಿಕೊಂಡಿಲ್ಲ. ಅದೊಂದು ಅನನ್ಯವಾದಂಥ ಅಪರೂಪವಾದಂಥ ಒಂದು ರೀತಿಯಲ್ಲಿ ದೈವ ಕಳೆಯ ದೈವಶಕ್ತಿಯ ಸಾಕ್ಷಾತ್ಕಾರ ರೂಪವೇ, ವಿಶ್ವರೂಪವೇ ನಮ್ಮ ಕಣ್ಣೆದುರಿಗೂ ಬಂದು ನಿಂತಂಥ ಒಂದು ಅನುಭೂತಿ ನಮಗಾಗಿದೆ ಅಂತ ಆದರೆ, rishab shetty ಅನ್ನುವಂಥ ಒಬ್ಬ ನಟನ ಒಳಗಡೆ ಕಲಾಭಿವ್ಯಕ್ತಿಯ ಒಂದು ಶೃಂಗಸಾರ್ಥಕ್ಯ ಯಾವ ಮಟ್ಟದಲ್ಲಿರ್ಬೋದು, ಅವರ ಪ್ರತಿಭೆ ಯಾವ ಮಟ್ಟದಲ್ಲಿದೆ ಅನ್ನೋದನ್ನು ತೋರಿಸಿದಂಥ ಒಂದು 20 ನಿಮಿಷದ ಆ ಅಭಿವ್ಯಕ್ತಿ ಇದೆಯಲ್ಲ, ಅದು ಶ್ರೇಷ್ಠಾತಿ ಶ್ರೇಷ್ಠ ಅಭಿವ್ಯಕ್ತಿ. ಪ್ರಾಯಶಃ ರಾಜ್ಕುಮಾರ್ ಅಂತವ್ರು ನಮ್ಮ ಮಧ್ಯೆ ಇವತ್ತು ಇದ್ದಿದ್ದಿದ್ರೆ ರಿಷಬ್ ಶೆಟ್ಟಿಯನ್ನು ಕರೆಸಿ ಅವರನ್ನು ಅಪ್ಪಿ ಮುದ್ದಾಡಿ ಅಭಿನಂದಿಸ್ತಿದ್ರು ಅಂತ ನಾನು ಭಾವಿಸ್ತೇನೆ. ಯಾಕೆಂತಂದರೆ ಒಬ್ಬ ಕಲಾವಿದನ ಜೀವನದ ಶ್ರೇಷ್ಠ ಅಭಿವ್ಯಕ್ತಿ. ಮತ್ತೆ ರಿಷಬ್ ಅದೆಲ್ಲದಕ್ಕೂ ಯೋಗ್ಯತೆ ಇರುವಂಥ ಒಬ್ಬ ಯೋಗ್ಯತಾವಂತ ನಟ ಅನ್ನೋದಕ್ಕೆ ಅವರ ಫ್ರೀಕ್ವೆಲ್ಲಿನ ಫಸ್ಟ್ ಲುಕ್ಕನ್ನು ಬಿಟ್ರಲ್ಲ, ಅದು ಶಿವನೋ ಪರಶುರಾಮನೋ ಆ ವ್ಯಾಖ್ಯಾನ ಮತ್ತೆ ಮಾಡೋಣ. ಆದರೆ ಆ ವಿಡಿಯೋದಲ್ಲಿದ್ದಂಥ ಅವರ ಬಾಡಿ ಲ್ಯಾಂಗ್ವೇಜು, ಆ ಅಭಿವ್ಯಕ್ತಿ, ಆ ಕಣ್ಣು ಅಂದರೆ ಪಾತ್ರೋಚಿತವಾಗಿ ತಾನು ಯಾವ ಮಟ್ಟದಲ್ಲೂ ಬೆಳೆಯಬಲ್ಲೆ, ನನ್ನ ಸಹಜವಾದ ಎತ್ತರವನ್ನು ಒಂದು ಅದ್ಭುತವಾದಂಥ ಎತ್ತರಕ್ಕೆ ಏರಿಸಬಲ್ಲೆ ಅನ್ನುವ ಕಲಾವಿದ ಕನ್ನಡದಲ್ಲಿ ರಾಜ್ಕುಮಾರ್ ಅವರಿದ್ದರು.
ನನಗೆ ಫ್ರೀಕ್ವೆಲ್ಲಿನ ಫಸ್ಟ್ ಅವರ ಲುಕ್ಕನ್ನು ನೋಡಿದಾಗ, ರಿಷಬ್ನನ್ನು ನೋಡಿದಾಗ ನನಗೆ ಅನಿಸಿದ್ದು, ಪಾತ್ರಕ್ಕೆ ಬೆಳೆಯುವ, ಪಾತ್ರಕ್ಕೆ ಆಳುವ, ಪಾತ್ರವನ್ನು ತನ್ನದಾಗಿಸಿಕೊಂಡು ನಮಗೆ ವಿಸ್ಮಯದ ರೀತಿ ಅಭಿವ್ಯಕ್ತಿಸುವ ಒಂದು ಗುಣಾಢ್ಯತೆ, ಆ ಒಂದು ಸಾಧ್ಯತೆ, ಆ ಶಕ್ತಿ ಆತ್ಯಂತಿಕವಾಗಿ ಎಲ್ಲಾದರೂ ಒಂದು ಕೇಂದ್ರೀಕರಿಸಿದೆ ಅಂತಾದರೆ, ಧ್ರುವೀಕರಿಸಿದೆ ಅಂತಾದರೆ ಅದು ವರ್ತಮಾನದಲ್ಲಿ ಖಂಡಿತವಾಗಿಯೂ ರಿಷಬ್ ಅಂತ ನಾನು ಘಂಟಾಘೋಷವಾಗಿ ಹೇಳಬಲ್ಲೆ. ರಿಷಬ್ ಒಂದು ರೀತಿಯ ಜನಪ್ರಿಯತೆಯಲ್ಲಿ ಓಲಾಡುವ, ತೇಲಾಡುವ, ಆ ಒಂದು ವೈಯಕ್ತಿಕ ಜೀವನದಲ್ಲಿ ಆ ರೀತಿಯ ಲುಕ್ಕನ್ನು ಕೊಡುವ ಮತ್ತು ಆ ರೀತಿಯ ಒಂದು ಆವರಣವನ್ನು ಸೃಷ್ಟಿಸುವ, ಸೃಜಿಸಿಕೊಳ್ಳುವ ಒಬ್ಬ ನಟನೇ ಅಲ್ಲ ಅಂತ. ಸಹಜವಾದಂಥ ವ್ಯಕ್ತಿ ಸಹಜವಾಗಿಯೇ ಇರ್ತಾರೆ, ಸಾಮಾನ್ಯವಾಗಿರ್ತಾರೆ. ಆದರೆ ಸಿನಿಮಾ ಅಂತ ಬಂದಾಗ ಪಾತ್ರೋಚಿತವಾಗಿ, ಅಸಾಮಾನ್ಯವಾಗಿ, ಅನನ್ಯವಾಗಿ, ಅನಭಿಷಿಕ್ತವಾಗಿ ಅಭಿವ್ಯಕ್ತಿಗೊಳ್ತಾರಲ್ಲ, ಅದಕ್ಕೆ ಇವತ್ತು ರಾಷ್ಟ್ರೀಯ ಮನ್ನಣೆ ದಕ್ಕಿದೆ. ಅದು ಕನ್ನಡದ ಸೌಭಾಗ್ಯ, ಕನ್ನಡದ ಭಾಗ್ಯ, ಕನ್ನಡದ ಒಂದು ಮೌಲ್ಯ ಅಂತ ಭಾವಿಸ್ತೇನೆ. ಬರಬಿದ್ದ ನೆಲದಲ್ಲಿ ಇವತ್ತು ಕನ್ನಡದ ಸ್ಥಿತಿ ಅಯೋಮಯವಾಗಿರುವಂಥ ಹೊತ್ತಿನಲ್ಲಿ ರಾಷ್ಟ್ರೀಯ ಪ್ರಶಸ್ತಿ, ಕಾಂತಾರಕ್ಕೆ 2 ಪ್ರಶಸ್ತಿ, KGFಗೆ 2 ಪ್ರಶಸ್ತಿ, ಮತ್ತು ಮಧ್ಯಂತರಕ್ಕೆ ಅಥವಾ ಸುನಿಲ್ ಪುರಾಣಿಕರ ರಂಗವೈಭವಕ್ಕೆ ಇವೆಲ್ಲ ಸಿಕ್ಕಿರುವುದು ಅದು ಕನ್ನಡಕ್ಕೆ ಸಿಕ್ಕಂಥ ಒಂದು ಬಹಳ ದೊಡ್ಡ ಶಕ್ತಿ ಮತ್ತು ಅದು ಈ ಹೊತ್ತಿನಲ್ಲಿ ಅಂತ ನಾನು ಭಾವಿಸ್ತೇನೆ. ಇವರೆಲ್ಲರಿಗೂ ಮಧ್ಯಂತರದ ನಮ್ಮ ಬಸ್ತಿ ವಾಮನ್ ಶೆಣೈಯವರ ಮಗ ಅವರು ಸಿನಿಮಾವನ್ನು ಮಾಡಿದ್ದು ಮತ್ತು ಅದಕ್ಕಿವತ್ತು ಪ್ರಶಸ್ತಿ ದಕ್ಕಿದ್ದು ಅದು ಅವರ ಕೃತಶಕ್ತಿಗೆ ದಕ್ಕಿದಂಥ ಒಂದು ವಿಜಯ. ಮಧ್ಯಂತರ ಬಹಳ ಅದ್ಭುತವಾದಂಥ ಕಿರುಚಿತ್ರ ನಾನು ನೋಡಿದ್ದೇನೆ. ಅದರ ಬಗ್ಗೆ ತುಂಬ ವಿವರಣಾತ್ಮಕವಾಗಿ ನಿಮಗೆ ಮುಂದೊಂದು ದಿನ ನಾನು ನಿಮ್ಮೆದುರು ಅವರನ್ನು ತಂದು ನಿಲ್ಲಿಸುವನಿದ್ದೇನೆ. ಅದರ ಎಡಿಟಿಂಗ್ಗೆ ಸುರೇಶ್ ಅರಸ್, ಕನ್ನಡದ ಬಹಳ ದೊಡ್ಡ ಹೆಮ್ಮೆಯ ಎಡಿಟರ್ ಸುರೇಶ್ ಅರಸ್ ಮಾಡಿದ ಕೆಲಸಕ್ಕೆ ಒಂದು ಚರಿತ್ರೆ ಇದೆ. ಅಂಥ ಒಂದು ಸುರೇಶ್ ಅರಸ್ ಅವರು ಅಷ್ಟೇ ವಿನಯದ ವಿದ್ವತ್ ಸ್ವರೂಪ. ಆ ವ್ಯಕ್ತಿಯ ಎಡಿಟಿಂಗಿಗೆ ಮಧ್ಯಂತರ ಕಿರುಚಿತ್ರಕ್ಕೆ ಇವತ್ತು ಪ್ರಶಸ್ತಿ ಸಿಕ್ಕಿದೆ. ಡೆಬ್ಯೂ ಅಂದರೆ ಮೊದಲ ಕಿರುಚಿತ್ರವನ್ನು ಮಾಡಿದಂಥ ಶೆಣೈ ಅವರಿಗೆ ಒಂದು ಬೆಸ್ಟ್ ನಿರ್ದೇಶಕ ಅನ್ನುವಂಥ ಒಂದು ಪ್ರಶಸ್ತಿ ಸಿಕ್ಕಿದೆ. ಹಾಗಾಗಿ ದಿನೇಶ್ ಶೆಣೈ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಸುನೀಲ್ ಪುರಾಣಿಕ್ ಅವರಿಗೂ ಅಭಿನಂದಿಸ್ತೇನೆ. ಅದರ ಜೊತೆಗೆ ಸುರೇಶ್ ಅವರಿಗೆ ಕೂಡ.
If you come today, Is too early. ನಗಬೇಡ ನಗಬೇಡ ನಗಬೇಡ.
ಸಖತ್ತಾಗೈತ್ಲೆ.
ಅಮಿಕೊಂಡ್ ಕುಂತ್ಕೊಳಕ್ಕೆ ಎಷ್ಟಾಗತ್ತೆ? You pick the time.
ಆ tick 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 tick, ಆ tick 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 tick. ಪಿಸ್ತೂಲ್ ತಗೊಂಡು ಅಣ್ಣವ್ರನ್ನ ಶೂಟ್ ಮಾಡ್ಬೇಕು ಕಣ್ಲಿ.
ಆರ್ಟಿಸ್ಟ್ ನೋಡಕ್ ಬಂದಿದ್ದೀರಾ, ಕೆಲಸ ಮಾಡಕ್ ಬಂದಿದ್ದೀರಾ?
ಏಯ್, ಟಿಕೆಟ್.
ಇನ್ನು KGFಗೆ ಸಾಹಸಕ್ಕೆ ಅಲ್ಲಿ ಪ್ರಶಸ್ತಿ ಬಂದಿದೆ, ಮತ್ತು ಕನ್ನಡದ ಅತ್ಯುತ್ತಮ ಚಿತ್ರ ಅನ್ನುವ ಪ್ರಶಸ್ತಿಯು ಬಂದಿದೆ. ಕನ್ನಡದ ಅತ್ಯುತ್ತಮ ಮನರಂಜನಾತ್ಮಕ ಚಿತ್ರ Kantara, best actor Rishab Shetty. ರಿಷಬ್ನೇ ಒಂದು ಬಹಳ ದೊಡ್ಡ ಈ ಸರಿಯ ಈ ಪ್ರಶಸ್ತಿಯ ಒಂದು ವಿಶಿಷ್ಟತೆ ಏನು ಅಂತಂದರೆ, ಇಡೀ ಭಾರತೀಯ ಚಿತ್ರರಂಗದ ಅದ್ಭುತವಾದಂಥ ಅನನ್ಯವಾದಂಥ ನಟ. ಯಾವುದೇ ಪಾತ್ರವನ್ನು ಕೊಟ್ಟರೂ ಅದನ್ನು ಸಹಜತೆಯ ಎರಕದಲ್ಲಿ ಆ ಪಾತ್ರವನ್ನು ಜೀವಂತವಾಗಿ ಕಟ್ಟಿಕೊಡುವಂಥ ಒಬ್ಬ ನಟ ಯಾರಾದರೂ ಇದ್ದರೆ ಅದು ಮಮ್ಮೂಟಿ. ಮಮ್ಮೂಟಿಯವರ ಒಟ್ಟಿಗೆ ಸ್ಪರ್ಧಿಸಿ ಮಮ್ಮೂಟಿಯವರನ್ನು ಮೀರಿಸಿ ಅನ್ನುವ ಶಬ್ದವನ್ನು ಮಾಧ್ಯಮಗಳು ಬಳಸ್ತಾ ಇದೆ, ಹಿಂದಿಕ್ಕಿ ಅನ್ನುವ ಶಬ್ದವನ್ನು ಬಳಸ್ತಾ ಇದೆ. ನೋ, ಮಮ್ಮೂಟಿಯವರನ್ನು ಹಿಂದಿಕ್ಕುವ, ಮಮ್ಮೂಟಿಯನ್ನು ಮೀರಿಸುವ ಸಾಧ್ಯತೆ ರಿಷಬ್ಗಲ್ಲ, ಅದು ಯಾರಿಗೂ ಇಲ್ಲ. ಆದರೆ ಮಮ್ಮೂಟಿಯವರು ಕಾಂತಾರದ ಶಿವನ ಪಾತ್ರದ ಮೂಲಕ rishab shetty ಇಬ್ಬರೂ ಒಂದು ಸ್ಪರ್ಧಾತ್ಮಕವಾಗಿ ಆ ನೆಲೆಯಲ್ಲಿ ಕಾಣಿಸಿಕೊಂಡದ್ದೇ ಅದು ರಿಷಬ್ ಶೆಟ್ಟಿಯವರ ಕೃತಿಶಕ್ತಿಗೆ ದಕ್ಕಿದ ಮಹಾವಿಜಯ. ಹಿಂದಿಕ್ಕುವ ಮುಂದಿಕ್ಕುವ ಪ್ರಶ್ನೆ ಅಲ್ಲ. ಮಮ್ಮೂಟಿಯವರ ಪಾತ್ರದ ಮೂಲಕ ಇವತ್ತು ರಿಷಬ್ ಶೆಟ್ಟಿಯ ಕಾಂತಾರದ ಶಿವಕ್ಕೆ ಅಲ್ಲಿ ಸ್ಪರ್ಧಾತ್ಮಕವಾದಂಥ ವಾತಾವರಣ ನಿರ್ಮಾಣ ಆದಾಗ ಮಮ್ಮೂಟಿಯವರಿಗಿಂತ ಶ್ರೇಷ್ಠವಾದಂಥ ಕಾಂತಾರದ ಅಭಿವ್ಯಕ್ತಿಗೆ ಕನ್ನಡದ ಕುಂದಾಪುರದ ನಮ್ಮ ರಿಷಬ್ಗೆ ಅದು ಅತ್ಯುತ್ತಮ ನಟ ಕಲಾವಿದ ಅನ್ನುವ ಪ್ರಶಸ್ತಿ ದಕ್ಕಿದ್ದು ಒಂದು ರೀತಿಯಲ್ಲಿ ಮಮ್ಮೂಟಿಯವರ ಎದುರು ಅವರು ಗುರುವನ್ನ ಶಿಷ್ಯ ಮೀರಿಸಿದ ಕಥೆ. ಮಮ್ಮೂಟಿಯವರ ಅಭಿನಯದ ಬಗ್ಗೆ ನನ್ನ ಹತ್ರ ಅವಳು ಬಹಳಷ್ಟು ಕಾಲ ಹೇಳಿದ್ದಾರೆ. ಕಮಲ್ ಹಾಸನ್ ಬಗ್ಗೆ ಹೇಳ್ತಾರೆ, ರಾಜ್ಕುಮಾರ್ ಬಗ್ಗೆ ಹೇಳಿದರು, ಮಮ್ಮೂಟಿಯವ್ರ ಬಗ್ಗೆ ಹೇಳಿದರು, ಮೋಹನ್ ಲಾಲ್ ಬಗ್ಗೆ ಹೇಳ್ತಾರೆ, ಅಮಿತಾಬ್ ಬಚ್ಚನ್ ಬಗ್ಗೆ ಹೇಳ್ತಾರೆ. ಹೀಗೆ rishab shetty ಅವರೊಟ್ಟಿಗೆ ಖಾಸಗಿಯಾಗಿ ಕೂತಾಗ ಬಹಳಷ್ಟು ಜನರ ಬಗ್ಗೆ ಅವರು ಪ್ರಸ್ತಾಪ ಮಾಡ್ತಾ ಇದ್ರು. ಮಮ್ಮೂಟಿಯವರ ಎದುರು ಇವತ್ತು ರಿಷಬ್ ಪಡೆದ ಪ್ರಶಸ್ತಿ ರಿಷಬ್ ಜೀವನದಲ್ಲಿಯೇ, ಅಭಿವ್ಯಕ್ತಿಯ ಅಭಿನಯದ ಜೀವನದಲ್ಲಿಯೇ ಅದೊಂದು ಮೈಲಿಗಲ್ಲು. ಅದಕ್ಕಿಂತ ಮುಖ್ಯ ಇನ್ನೊಂದು ಗೊತ್ತಾ ನಿಮಗೆ, rishab shetty ಕನ್ನಡಕ್ಕೆ ಎಂಥ ಹೆಮ್ಮೆಯನ್ನು ತಂದಿದ್ದಾರೆ ಅಂತಂದರೆ, ಒಬ್ಬ ನಿರ್ದೇಶಕನಾಗಿ, ಒಬ್ಬ ನಟನಾಗಿ ಒಂದೇ ಚಿತ್ರದಲ್ಲಿ ಈ ದ್ವಿಪಾತ್ರ ನಿರ್ದೇಶಕನಾಗಿ ಮತ್ತು ನಟನಾಗಿ, ನಾಯಕ ನಟನಾಗಿ ಅಭಿನಯಿಸಿದ ವ್ಯಕ್ತಿಗೆ ಮನೋರಂಜನಾತ್ಮಕವಾಗಿ ಶ್ರೇಷ್ಠ ಚಿತ್ರ ಮತ್ತು ಶ್ರೇಷ್ಠ ನಟ ಈ ಪ್ರಶಸ್ತಿ ದಕ್ಕಿದ್ದು ಕನ್ನಡದಲ್ಲಿ ಈ 90 ವರ್ಷಗಳಲ್ಲಿ ರಿಷಬ್ ಶೆಟ್ಟಿಯೇ ಪ್ರಥಮ, ಇನ್ಯಾರಿಗೂ ಸಿಕ್ಕಿಲ್ಲ. ನಟ ಮತ್ತು ನಿರ್ದೇಶಕನಾಗಿ ಪಾಲ್ಗೊಂಡಂಥ ಒಬ್ಬ ವ್ಯಕ್ತಿಗೆ ಚಿತ್ರಕ್ಕೆ ರಾಷ್ಟ್ರೀಯ ಈ ಎರಡು ಪ್ರಶಸ್ತಿ ಸಿಕ್ಕಿದ್ದು ಇದೇ ಪ್ರಥಮ. ಆ ಕಾರಣಕ್ಕಾಗಿ ಕನ್ನಡದ ಮೇರು rishab shetty ಈ ಹೊತ್ತಿಗೆ, ಕನ್ನಡದ ಒಂದು ಮಾಣಿಕ್ಯ ಈ ಹೊತ್ತಿಗೆ rishab shetty, ಕನ್ನಡದ ಮಾನಧನ, ಕನ್ನಡದ ಸಿನಿಮಾ ರಂಗಕ್ಕೆ, ಕನ್ನಡದ ಚಿತ್ರರಂಗಕ್ಕೆ ಇಂಥ ಒಂದು ಅಪರೂಪದ ಇತಿಹಾಸವನ್ನು ಸೃಜಿಸಿಕೊಟ್ಟಂಥ ನಮ್ಮ ರಿಷಬ್ ಇವತ್ತು ಕನ್ನಡದ, ಅದರಲ್ಲೂ ರಾಜ್ಯ ಸರ್ಕಾರದ ಒಂದು ಸಾರ್ವಜನಿಕ ಸನ್ಮಾನಕ್ಕೆ ಯೋಗ್ಯತೆಯನ್ನು ಹೊಂದಿದಂಥ ನಟ ಮತ್ತು ನಿರ್ದೇಶಕ ವ್ಯಕ್ತಿ ಯಾರಾದರೂ ಇದ್ದರೆ ಅದು ರಿಷಬ್. ಹಾಗಾಗಿ ರಿಷಬ್, ನಿಮಗೆ ತುಂಬು ಹೃದಯದ ಅಭಿನಂದನೆ. ಕನ್ನಡದ ಒಟ್ಟು 90 ವರ್ಷದ ಸೃಜನಾತ್ಮಕವಾದಂಥ ವ್ಯವಸಾಯದ ಶ್ರೇಷ್ಠ ಚಿತ್ರಗಳ ಒಂದು ಚಾರಿತ್ರಿಕವಾದ ಹಿನ್ನೆಲೆ ಅಂತೇನಿದೆಯಲ್ಲ, ನಮ್ಮ ಚಿತ್ರರಂಗ, ನಮ್ಮ ಚಿತ್ರಗಳು, ನಮ್ಮ ಗೇಯತೆಯನ್ನು ನೋಡಿ ಭಾರತೀಯ ಚಿತ್ರರಂಗದ ಹಲವಾರು ಭಾಷಾ ನಿರ್ದೇಶಕರು ಕಲಿತಿದ್ದೆವು ಕಲಿತಿದ್ದೆವು ಅನ್ನುವಂಥ ಒಂದು ಮಾತಿನ ಚರಿತ್ರೆ ಇದೆಯಲ್ಲ, ಆ ಚರಿತ್ರೆಗೆ ಇವತ್ತು ಮುಕುಟವನ್ನು ಧರಿಸಿದ್ದೀರಿ, ಕಳಶಪ್ರಾಯವಾಗಿ ನಿಂತಿದ್ದೀರಿ, ನಿಮಗೆ ಅಭಿನಂದನೆ. ಅದರ ಜೊತೆಗೆ ಹೊಂಬಾಳೆ ಪ್ರೊಡಕ್ಷನ್ನಿನ ಸಂಸ್ಥೆಗೆ ಕನ್ನಡದಲ್ಲಿ ಇವತ್ತು ಒಂದು ವಿಶಿಷ್ಟವಾದಂಥ ಸ್ಥಾನ ಇದೆ. ಅವರು ಮಾಡಿದ್ದು ಕೆಲವೇ ಚಿತ್ರಗಳಾದರೂ ಕೂಡ ಆ ಚಿತ್ರಗಳೆಲ್ಲವೂ ಒಂದು ರೀತಿಯ ಮುತ್ತಿನ ಹಾಗೆ ಕನ್ನಡಕ್ಕೆ ದಕ್ಕಿವೆ. ಅದರಲ್ಲಿ KGF ಮತ್ತು kantara ಎರಡು ಉನ್ನತವಾದಂಥ ಮಟ್ಟದಲ್ಲಿ ದಾಖಲಾದಂಥ ಚಿತ್ರ. ಕನ್ನಡ ಚಿತ್ರ ಅನ್ನುವಂಥ ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ಮಾರ್ಕೆಟಿನ ದೃಷ್ಟಿಯಲ್ಲಿ ಕನ್ನಡದಲ್ಲೇ ಬಹಳ ಸೀಮಿತವಾದಂಥ ಮಾರುಕಟ್ಟೆಯನ್ನು ಹೊಂದುತ್ತಾ ಇರುವಂಥ ಸಂಕ್ರಮಣ ಕಾಲ. ಆ ಕಡೆ ಬೆಳಗಾವಿ ದಕ್ಕುವುದಿಲ್ಲ, ಈ ಕಡೆ ಕೋಲಾರದ ಗಡಿ ದಕ್ಕುವುದಿಲ್ಲ, ಮಂಗಳೂರು ಅಷ್ಟಕ್ಕಷ್ಟೇ. ಈ ಥರದ ಹೊತ್ತಿನಲ್ಲಿ ಮಾರ್ಕೆಟು ಶ್ರಿಂಕ್ ಆಗ್ತಾ ಇರುವಂಥ ಹೊತ್ತಿನಲ್ಲಿ ಬಂದಂಥ ಈ ಎರಡು ಚಿತ್ರಗಳಿದೆಯಲ್ಲ, ಇದು ಭಾರತೀಯ ಚಿತ್ರರಂಗದ ಮಟ್ಟದಲ್ಲಿ, ವಿಶ್ವಮಟ್ಟದಲ್ಲಿ KGF ಭಾರತೀಯ ಚಿತ್ರರಂಗದಲ್ಲಿ ದಾಂಗುಡಿ ಇಟ್ಟರೆ ತನ್ನ ಮಾರುಕಟ್ಟೆ, ತನ್ನ ಗಳಿಕೆ ಮತ್ತು ಯಶ್ ಅಭಿನಯ, ಆ ಸಿನಿಮಾದ ಇಡೀಯದಾದಂಥ ಒಂದು ಜನಪ್ರಿಯತೆಯ ಒಂದು ಟ್ರೆಂಡು, ಇವೆಲ್ಲದರ ಮೂಲಕ KGF ಭಾರತೀಯ ಚಿತ್ರರಂಗದಲ್ಲೇ ತನ್ನ ಸ್ಥಾನವನ್ನು, ಮಾನವನ್ನು, ಗೌರವವನ್ನು, ಜನಪ್ರಿಯತೆಯನ್ನು ದಾಖಲಿಸಿಕೊಂಡಂಥ ಚಿತ್ರ. ಅದೇ ರೀತಿ kantara ತನ್ನ ಒಳಗಿನ ಶಕ್ತಿಯಿಂದ ಅದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಅದು ಘೋಷಿಸಿಕೊಂಡು ಬಂದಿರಲಿಲ್ಲ KGFನ ಹಾಗೆ. KGF 2 ಅದು ಘೋಷಿತ ಪ್ಯಾನ್ ಇಂಡಿಯಾ ಸಿನಿಮಾ. ಅದೇ kantara ಕನ್ನಡದ ಚಿತ್ರವಾಗಿ, ಕನ್ನಡದ ಸಾಂಸ್ಕೃತಿಕ ನೆಲೆಯ ಒಂದು ದೈವಾರಾಧನೆಯ ಪ್ರಾದೇಶಿಕವಾದಂಥ ಒಂದು ಆರಾಧನೆ ಅದು. ಆ ದಕ್ಷಿಣ ಕನ್ನಡದ ಕರಾವಳಿಯ ಒಂದು ದೈವಾರಾಧನೆಯ ಹೊಕ್ಕುಳು ಬಳ್ಳಿಯಾಗಿ ಮೂಡಿದಂಥ ಒಂದು ಸಾಂಸ್ಕೃತಿಕ ಚಿತ್ರ ಕೊನೆಗೂ ಅದು ದಾಟಿದ ಮತ್ತು ಅದು ವಿಸ್ತರಿಸಿಕೊಂಡಂಥ ಒಟ್ಟು ವಿಸ್ತಾರ ಏನು ಅಂತಂದರೆ, ಭಾರತೀಯ ಚಿತ್ರರಂಗ ಬಿಡಿ, ಗುಜರಾತಿಗೆ ನಾನು ಹೋಗಿ ಒಂದು ಕಾರ್ಯಕ್ರಮದ ಪ್ರಯುಕ್ತ ಹೋಗಿ 3 ಗಂಟೆ ರಾತ್ರಿಗೆ ನಾನು ಇಳಿದಾಗ ಅಲ್ಲಿ ನನ್ನನ್ನು ರೂಮಿಗೆ ಕರೆದೊಯ್ಯಲು ಬಂದಂಥ ಒಂದು ಟ್ಯಾಕ್ಸಿ ಡ್ರೈವರ್, ಅವನು ಗುಜರಾತಿ ಭಾಷೆ, ಹಿಂದಿ ಭಾಷೆಯನ್ನು ಮಾತ್ರ ಮಾತಾಡುವವನು. ನನಗೆ ಮೊದಲಾಗಿ ಅವನು ನನ್ನನ್ನು ಬರಮಾಡಿಕೊಂಡದ್ದು ಕನ್ನಡದ kantara ಚಿತ್ರದ ಒಂದು ಅದ್ಭುತವಾದಂಥ ಪ್ರತಿಕ್ರಿಯೆ ಮೂಲಕ. ಹೀಗೆ ಭಾಷಾತೀತವಾಗಿ ಭಾರತೀಯ ಎಲ್ಲ ಗಡಿಗಳನ್ನು ಮೀರಿ ಅದು ಮುಟ್ಟಿದ್ದಷ್ಟೇ ಅಲ್ಲ, ಅದು ವಿಶ್ವವನ್ನು ಮುಟ್ಟಿದೆ. ಹಾಗಾಗಿನೇ ಇವತ್ತು ಕಾಂತಾರ ಫ್ರೀಕ್ವೆಲ್, ಕಾಂತಾರ ಭಾಗ 1 ಪ್ರಾಯಶಃ ನಮಗೆ ಮತ್ತು ನಿಮಗೆ ಅಥವಾ ಇಡೀ ಕನ್ನಡಿಗರಿಗೆ ಅದು ಆಸ್ಕರನ್ನು ಪಡೆಯುವ ಒಂದು ಶಕ್ತಿಯನ್ನು ತುಂಬಿಕೊಂಡು ಅದು ಬರಬಹುದು ಅನ್ನುವ ನಿರೀಕ್ಷೆಯನ್ನು ಹುಟ್ಟಿಸಿದ್ದಿದ್ರೆ ಅದರ ಒಳಗಿನ ಕೃತಶಕ್ತಿಯ ಕಾರಣ, ರಿಷಬ್ನ ಇಡೀ ತಂಡದ ಒಂದು ಮೇಲಿರುವ ನಂಬಿಕೆಯ ಕಾರಣ. ಹಾಗಾಗಿ ಹೊಂಬಾಳೆ ಮತ್ತು ಕಿರಂಗದೂರು ಅವರ ಒಂದು ಸಾಹಸ ಕನ್ನಡಕ್ಕೆ ಒಂದು ಬಹಳ ದೊಡ್ಡ ಒಂದು ಮಾರುಕಟ್ಟೆಯನ್ನು ತಂದುಕೊಡ್ತು. ಅಷ್ಟೇ ಅಲ್ಲ, ಕನ್ನಡಕ್ಕೆ ಒಂದು ಮಾನ ಸಮ್ಮಾನವನ್ನು ತಂದುಕೊಡ್ತು. ಅತ್ಯುತ್ತಮವಾದಂಥ ಚಿತ್ರಗಳನ್ನು ಕೊಡುವಂಥ ಒಂದು ಸಂಸ್ಥೆ ಹೊಂಬಾಳೆ ಅನ್ನುವ ಒಂದು ಕೀರ್ತಿಯನ್ನು ತಂತು. ಹಾಗಾಗಿ ಹೊಂಬಾಳೆಗೆ ಇವತ್ತು ಸುದಿನ, 4 ಪ್ರಶಸ್ತಿಗಳು ಬಂದಿದ್ದಾವೆ. ಈಗ ಕೆಲವರು, ನಾನು ಈ ಮಾತಾಡ್ತಾ ಇರುವ ಹೊತ್ತಿನಲ್ಲೇ ಬಹಳಷ್ಟು ಜನ ನನ್ನೊಟ್ಟಿಗೆ ಸಂಪರ್ಕ ಮಾಡಿದಾಗ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
KGF 2 ಮನರಂಜನಾತ್ಮಕವಾಗಿ ಜನರನ್ನು ಸೆಳೆಯುವ ದೃಷ್ಟಿಯಿಂದ ಒಂದು ಆ್ಯಕ್ಷನ್ ಓರಿಯೆಂಟೆಡ್ ಫಿಲ್ಮ್ ಆಗಿ ಅದು ಅತ್ಯಂತ ಒಂದು ಜನಪ್ರಿಯತೆಯ ಒಂದು ಟ್ರೆಂಡನ್ನು ಕಟ್ಟಿದ ಸಿನಿಮಾ. ಅದರ ಬಗ್ಗೆ ಯಾರ್ದೂ ಆಕ್ಷೇಪ ಇಲ್ಲ. ಯಶ್ರ ಅತ್ಯದ್ಭುತವಾದಂಥ ಅಭಿನಯ, ಆಮೇಲೆ ನಿರ್ದೇಶಕರ ಒಂದು ಇಡೀಯದಾದಂಥ ಒಂದು ಕಟ್ಟುವಿಕೆಯ ಸಾಹಸ, ಅದೆಲ್ಲವೂ ಸರಿ. ಮತ್ತು ಸಾಹಸದಕ್ಕೆ ಅದೊಂದು ಸಾಹಸ ನಿರ್ದೇಶನಕ್ಕೆ ಅತ್ಯುತ್ತಮ ಚಿತ್ರ, ಸಾಹಸ ನಿರ್ದೇಶನಕ್ಕೆ ಒಂದು ಪ್ರಶಸ್ತಿ ಬಂದಿದ್ದರ ಬಗ್ಗೆ ಅದು ಎಲ್ಲರಿಗೂ ಅದರ ಬಗ್ಗೆ ಒಂದು ಪ್ರಶ್ನಾತೀತವಾದಂಥ ಒಂದು ಖುಷಿ ಇದೆ, ತೃಪ್ತಿ ಇದೆ. ಆದರೆ ಕನ್ನಡದ ಅತ್ಯುತ್ತಮ ಚಿತ್ರ KGF 2 ಅನ್ನುವುದರ ಬಗ್ಗೆ ಹಲವಾರು ಜನ ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಯಾಕೆಂತಂದರೆ ಈ 70ನೇ ರಾಷ್ಟ್ರೀಯ ಪ್ರಶಸ್ತಿಯ ಸಂದರ್ಭದಲ್ಲಿ ಕೇವಲ ಕೋಳಿ ಹೆಸರು 17, 18 ಅಷ್ಟೇ ಅಲ್ಲ, ಭಾಳಷ್ಟು ಸಿನಿಮಾಗಳು ತಮ್ಮ ಒಳಗಿನ ಶಕ್ತಿಯಿಂದ ಸ್ಪರ್ಧೆಯನ್ನು ಒಡ್ಡಿದ್ದವು, ಒಡ್ಡುವ ಶಕ್ತಿ ಅದಕ್ಕಿತ್ತು. ಅದರಲ್ಲೂ ಕೋಳಿ ಹೆಸರು ಮತ್ತು 17, 18ಕ್ಕೆ ಸತ್ಯವಾಗಿಯೂ ಹೇಳ್ತೇನೆ ನಾನು, ಅದಕ್ಕೆ ತೀವ್ರವಾದ ಅನ್ಯಾಯ ಆಗಿದೆ. ಪ್ರಶಸ್ತಿ ಎಲ್ಲೋ ಒಂದು ಕಡೆ ಅಮ್ಮಚ್ಚಿ ಅಂತ ಸಂದರ್ಭದಲ್ಲೂ ಕನ್ನಡದ ಪ್ರಶಸ್ತಿ ವಿಜೇತ ನಿರ್ದೇಶಕರಿಂದಲೇ ಅದಕ್ಕೆ ಅಡ್ಡಗಾಲು ಮತ್ತು ಅದಕ್ಕೆ ತೊಂದರೆ ಆದದ್ದನ್ನು ನಾವು ಸಂಪೂರ್ಣವಾಗಿ ಅದರ ವಿವರ ನಮ್ಮ ಕೈಯಲ್ಲಿದೆ. ಕನ್ನಡದಲ್ಲಿ ಒಂದು ಹೊಸ ವಿವಾದವನ್ನು ಹುಟ್ಟುಹಾಕಬಾರದು ಅನ್ನುವ ಕಾರಣಕ್ಕಾಗಿ ಅದನ್ನು ಬಿಟ್ಟಿಲ್ಲ ಅಷ್ಟೆ. ಅದರ ಒಳ ವಿವರಗಳು ಸಂಪೂರ್ಣ ನನ್ನಲ್ಲೂ ಇದೆ. ಅಮ್ಮಚ್ಚಿಗೆ ಯಾರು ಅನ್ಯಾಯ ಮಾಡಿದರು, ಎಷ್ಟು ಅನ್ಯಾಯ ಮಾಡಿದರು ರಾಷ್ಟ್ರ ಪ್ರಶಸ್ತಿ ವಿಷಯದಲ್ಲಿ, ಅದೇ ಅನ್ಯಾಯ ಈ ಸರಿ ಕೋಳಿ ಹೆಸರಿಗೂ ಆಗಿದೆ, 17, 18ಕ್ಕೂ ಆಗಿದೆ. ಆದರೆ ಕನ್ನಡದ ಎರಡು ಚಿತ್ರ ಇತ್ತಲ್ಲ, kantara ಮತ್ತು KGF, ಅದು ಕನ್ನಡದ ಮಾರುಕಟ್ಟೆಯನ್ನು ಮತ್ತು ಕನ್ನಡದ ಕೃತಿಶಕ್ತಿಯನ್ನು ಅದು ಭಾರತ ಮತ್ತು ಭಾರತದ ಆಚೆಗೆ ಮುಟ್ಟಿಸಿದೆ ಅನ್ನೋದರಲ್ಲಿ ಯಾವ ಮಾತೂ ಇಲ್ಲ. ಹಾಗಾಗಿ rishab shetty ಅವರಿಗೆ ಇವೊಬ್ಬ ನಿರ್ದೇಶಕನಾಗಿ ಮತ್ತು ಕಲಾವಿದನಾಗಿ ಭಾರತೀಯ ಕನ್ನಡದ ಒಂದು ಚಿತ್ರರಂಗದ ಚರಿತ್ರೆಯಲ್ಲಿ ಮೊದಲ ಬಾರಿಗೆ ಅವರಿಗೆ ಈ ಪ್ರಶಸ್ತಿ ದಕ್ಕಿರುವ ಶ್ರೇಷ್ಠತೆ. ಇನ್ಯಾರಿಗೂ ನಟ ನಿರ್ದೇಶಕನಿಗೆ ಈ ಪ್ರಶಸ್ತಿ ಸಿಕ್ಕಿಲ್ಲ, ಕೇವಲ ನಟನಿಗೆ ಸಿಕ್ಕಿದೆ, ಕೇವಲ ನಿರ್ದೇಶನಕ್ಕೆ ಸಿಕ್ಕಿದೆ. ಅದು ಕಲಾತ್ಮಕ ಚಿತ್ರಗಳಿಗೆ ಹೆಚ್ಚು ಸಿಕ್ಕಿದೆ, ಬ್ರಿಡ್ಜ್ ಸಿನಿಮಾಗಳಿಗೆ ಹೆಚ್ಚು ಸಿಕ್ಕಿದೆ. ಜನರ ಮನಸ್ಸನ್ನು ಗೆದ್ದು ಸಾವಿರ ಸಾವಿರ ಕೋಟಿಯನ್ನು ಬಾಚಿ ಮತ್ತು ಅದರ ಒಳಗಡೆಯ ಶಕ್ತಿಯ ಮೂಲಕ ಒಬ್ಬ ನಿರ್ದೇಶಕನ ಸೃಜನಾತ್ಮಕವಾದಂಥ ಶಕ್ತಿ, ಒಬ್ಬ ಕಲಾವಿದ ಇಡೀ ಕಥಾನಕದ ಕೇಂದ್ರ ಬಿಂದುವಾಗಿ, ಆತ್ಮವಾಗಿ, ಹೊಕ್ಕಳು ಬಳ್ಳಿಯಾಗಿ ನಮ್ಮ ಕಣ್ಣೆದುರು ಒಂದು ಆಕಾಶದ ಎತ್ತರಕ್ಕೆ ಆಕೃತಿಗೊಂಡು ನಮ್ಮನ್ನು ಸಂಮೋಹನಗೊಳಿಸಿದ್ದಿದೆಯಲ್ಲ, ಮನೋಜ್ಞವಾದಂಥ ಅಭಿವ್ಯಕ್ತಿ ಇದೆಯಲ್ಲ, ಅದಕ್ಕೆ ನಿರ್ದೇಶಕನಾಗಿ ನಟನಾಗಿ ಈ ಎರಡೂ ಕೈಂಕರ್ಯವನ್ನು ಮಾಡಿದ ಏಕ ವ್ಯಕ್ತಿಗೆ ಈ ಪ್ರಶಸ್ತಿ ದಕ್ಕಿರೋದು ಚರಿತ್ರಾರ್ಹ. ಕನ್ನಡದ ಚರಿತ್ರೆಯಲ್ಲಿ ಇದೊಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ಕೆಲಸ. ಅದಕ್ಕೆ ಭಾಜನರಾದದ್ದು rishab shetty. ಆ ಆಯ್ಕೆ ಪ್ರಶ್ನಾತೀತ. ಅದು ಕನ್ನಡದ ಹೆಮ್ಮೆ. ಹಾಗಾಗಿ ಕನ್ನಡದ ಒಂದು ಚಿತ್ರರಂಗಕ್ಕೆ ಇದು ಶುಭ ದಿನ. ಕನ್ನಡದ ಚಿತ್ರರಂಗಕ್ಕೆ ಇವತ್ತು ಒಂದು ಶ್ರೇಷ್ಠತೆಯ ದಿನ. ನಮಗೆಲ್ಲರಿಗೂ ಬಹಳ ಖುಷಿಯಾದಂಥ ದಿನ. KGF 2 ತಂಡಕ್ಕೂ Kantara ತಂಡಕ್ಕೂ ನಮ್ಮ ವಾಹಿನಿಯಿಂದ ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. ಈ ಒಂದು ಪ್ರಶಸ್ತಿಯ ಸಾಂಕೇತಿಕವಾದಂಥ ಈ ಪರ್ವಕಾಲ ಇದೆಯಲ್ಲ, ಇದು ಮುಂದಿನ ಕನ್ನಡ ಚಿತ್ರರಂಗವನ್ನು ಸಶಕ್ತಗೊಳಿಸುವ, ಜನಪ್ರಿಯಗೊಳಿಸುವ, ಮತ್ತೆ ಅದರ ವೈಭವವನ್ನು ಮರುಕಳಿಸುವಂಥ ಒಂದು ದಿನಕ್ಕೆ ನಾಂದಿಯಾಗಲಿ ಅಂತ ನಾನು ಭಾವಿಸ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.